ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಹಾಗೂ ಎಲ್ಲ ಸಚಿವರೇ, ಎಲ್ಲ ನಮ್ಮ ಶಾಸಕರೇ ಹಾಗೂ ಅಧಿಕಾರಿಗಳೇ, ಸರ್, ಈಗಾಗಲೇ ಎಲ್ಲರೂ ಹೇಳ್ದಂಗೆ ನಾವು ಮೊದಲು ರೈತರು ಸರ್, ಆಮೇಲೆ ನಾನು ಕೂಡ ಒಬ್ಬ ಸಂತ್ರಸ್ತ. ಇಲ್ಲಿ ಏನು ಬಂದಿದ್ದೀವಿ, ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಬಿಜ- ಬಿಜಾಪುರ ಜಿಲ್ಲೆ ಆಗಿರ್ಬೋದು, ನಾವೆಲ್ಲ ಸಂತ್ರಸ್ತ. ಇವರು ಆಮೇಲೆ ಮುಳುಗಡೆ ಆಗ್ತಾ ಇದ್ದಾರೆ, ನಾವು ಮೊದಲೇ ಮುಳುಗಡೆ ಆಗಿದ್ವಿ, ನಾವೆಲ್ಲ ನಾವೆಲ್ಲ ಸಂತ್ರಸ್ತರಾಗಿದ್ವಿ. ನಮ್ಮ ಕಾಲಕ್ಕೆ ಕೇವಲ ಒಂದು ಮೂರು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ನಮ್ಗೆ ಅವಾಗ ಪರಿಹಾರ ಕೊಟ್ಟಿದ್ರು. ಮೊದಲೇ ಹಂತದ್ದು ಸರ್, ಮೊದಲೇ ಹಂತದಲ್ಲಿ ಆಗಿದೆ. ಬಟ್ ಅವತ್ತಿನ ಕಾಲಕ್ಕೆ ಅದು ಸರಿ ಇತ್ತೋ ತಪ್ಪಿತ್ತೋ ಅವತ್ತು ಆ, ಆಗಿದೆ ಸರ್.
ಘಾಸಿ ಆಗಬಾರ್ದು, ಸರ್ಕಾರಕ್ಕೂ ಘಾಸಿ ಆಗಬಾರ್ದು. ಆ ರೀತಿ ನಾವು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡ್ತೀವಿ. ಪ್ರಾಜೆಕ್ಟ್ ಬರಬೇಕು, ಅವಾರ್ಡ್ ಮಾಡಿಸ್ತೀನಿ ನಾನು, ನನ್ನ ಅವಧಿಲೇ ಅವಾರ್ಡ್ ಮಾಡಿಸ್ತೀನಿ, ತಲೆ ಕೆಡಿಸ್ಕೋಬೇಡಿ.
ನಿಮ್ಮ ತೊಂದರೆಯನ್ನ ಸೂಕ್ಷ್ಮವಾಗಿ ಎಲ್ಲರಿಗೂ ಅರ್ಥ ಆಗ್ತದೆ. ಬಟ್ ಏನಾಗಿದೆ ಸರ್, ಪ್ರಾಕ್ಟಿಕಲಿ ನಾವು ಆಗ್ಬೇಕಲ್ಲ, ಅದು ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಇಂಥ ಒಂದು ಸಭೆ ಎರಡು ಮೂರು ಸಲ ಆಯ್ತು ನಾನು ನೋಡ್ತಾ ಇದ್ದೀನಿ. ಬೆಳಗಾವದಾಗ ಕರೆದ್ರಿ, ಇಲ್ಲಿ ಬಿಜಾಪುರದವ್ರ ಧ್ವನಿ ಕರಗಲಿ, ಯಾವಾಗಲೂ ಗಟ್ಟಿ ಬರಬಾರ್ದು ಅಂತ ಹೇಳಿ ಸಿಸ್ಟಮ್ ಆಗುತ್ತೆ ಸರ್. ಏನಿಲ್ಲ, ನಮ್ದು ಒಂದು ರಿಕ್ವೆಸ್ಟ್ ಸರ್, ಈ ಎರಡೂ ಜಿಲ್ಲೆದವ್ರು ತ್ಯಾಗ ಮಾಡಿದಾರೆ, ಅದಕ್ಕೆ ಇತಿಹಾಸ ನಾವು ಮಾತಾಡಕ್ ಹೋಗೋದಿಲ್ಲ. ನಮ್ಮ ಕೆನಾಲ್ಕ್ ಏನ್ ಬರ್ತದೆ ಸರ್ ರೇಟ್, ಅದು ಕಡಿಮೆ ಮಾಡಿ ಸರ್. ಯಾಕಂದ್ರೆ ನಮಗೆ ನೀರು ಕೊಡ್ತಾ ಇದ್ದಾರೆ, ಇವರ ತ್ಯಾಗ ಮಾಡೋದ್ರಿಂದ ನಮಗೆ ನೀರು ಬರ್ತದೆ. ಆ ಭೂಮಿ ರೇಟ್ ಏನದ ಇದ್ರಲ್ಲಿ.
ಊಟ ಊಟ.